ಅಮ್ಮ ತಾಯಿ ಲಕ್ಷ್ಮೀದೇವಿ, ನಮ್ಮ ಮನೆಗೆ ಬಾಮ್ಮ ನೀನು. ಬಾರೆ ನಮ್ಮನೆ ತನಕ ಲಕುಮಿ ದೇವಿ ಬೇಡಿ ಕೊಂಬುವೆ ನಾನು. ಬಾರೆ ನಮ್ಮನೆ ತನಕ ಲಕುಮಿ ದೇವಿ ಬೇಡಿ ಕೊಂಬುವೆ ನಾನು. ಹೊಚ್ಚಿಲ ಸಾರಿಸಿ ಲಕ್ಷ ದೀಪವ ಹಚ್ಚಿ, ಹೊಚ್ಚಿಲ ಸಾರಿಸಿ ಲಕ್ಷ ದೀಪವ ಹಚ್ಚಿ, ಮುತ್ತಿನ ಆರುತಿ ಭಕ್ತಿಯಿಂದ ಬೆಳಗುವೆ. ಬಾರೆ ನಮ್ಮನೆ ತನಕ ಲಕುಮಿ ದೇವಿ ಬೇಡಿ ಕೊಂಬುವೆ ನಾನು. ಅಂಗಳ ಸಾರಿಸಿ ರಂಗು ಕುರವನಿಟ್ಟು, ಅಂಗಳ ಸಾರಿಸಿ ರಂಗು ಕುರವನಿಟ್ಟು, ಬಂಗಾರದಾರುತಿ ಭಕ್ತಿಯಿಂದ ಬೆಳಗುವೆ. ಬಾರೆ ನಮ್ಮನೆ ತನಕ ಲಕುಮಿ ದೇವಿ ಬೇಡಿ ಕೊಂಬುವೆ ನಾನು. ದಿಟ್ಟ ವೆಂಕಟೇಶನ ಅಷ್ಟಬಾರಳೆ ನೀನು, ದಿಟ್ಟ ವೆಂಕಟೇಶನ ಅಷ್ಟಬಾರಳೆ ನೀನು, ಸೃಷ್ಟಿಯೊಳದಿಕ ಶ್ರೀ ಪಾರುವ ವಿಠಲನ ರಾಣಿ. ಬಾರೆ ನಮ್ಮನೆ ತನಕ ಲಕುಮಿ ದೇವಿ ಬೇಡಿ ಕೊಂಬುವೆ ನಾನು. ಬಾರೆ ನಮ್ಮನೆ ತನಕ ಲಕುಮಿ ದೇವಿ ಬೇಡಿ ಕೊಂಬುವೆ ನಾನು. ಓಂ ಶ್ರೀ ಲಕ್ಷ್ಮೀ ದೇವಿಯೇ ನಮಃ. ಎಲ್ಲರಿಗೂ ನಮಸ್ಕಾರಗಳು. ನಿಜ ಜೀವನ ಕಥೆ ಕನ್ನಡ ಚಾನಲ್ನಲ್ಲಿ ಇವತ್ತು ನಾನು ಲಕ್ಷ್ಮಿಯ ಮತ್ತೊಂದು ಹಾಡನ್ನು, ನಮ್ಮ ಮನೆಗೆ ಅವಳನ್ನು ಕರೆಸುವಂಥ ಒಂದು ಹಾಡನ್ನು ನಿಮ್ಮ ಎದುರಿಗೆ ಹಾಡೇನಿ. ಈ ಹಾಡು ನನ್ನ ಧ್ವನಿಯಲ್ಲಿ ಹೇಗೆ ಬಂದೈತಿ ಅಂತ ನೀವು ಕಮೆಂಟ್ ಮಾಡಿರಿ. ಹಂಗೆ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಲಕ್ಷ್ಮೀ ದೇವಿಯ ಕೃಪೆ ಎಲ್ಲರಿಗೂ ಸಿಗಲಿ ಅಂತ ನಾನು ಆಸೆ ಪಡ್ತೀನಿ. ಹಾಗೆ ನಾವು ನೀವು ಎಲ್ಲರೂ ಸೇರಿ ಲಕ್ಷ್ಮಿಯನ್ನು ನಮ್ಮ ನಮ್ಮ ಮನೆಗೆ ಬರಮಾಡಿಕೊಳ್ಳೋಣ. ಅವಳು ಇದ್ರೇ ನಮಗೆ ಸುಖ, ಶಾಂತಿ, ನೆಮ್ಮದಿ ಎಲ್ಲದೂ ಸಿಗುತ್ತೆ ಅಂತ ಹೇಳ್ತಾ ನನ್ನ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಧನ್ಯವಾದಗಳು.